ದಕ್ಷಿಣ ಕನ್ನಡ ಕರ್ನಾಟಕ ಇದರ ಕಡಬ ತಾಲೂಕು ಸಮಿತಿ ವತಿಯಿಂದ ಇವತ್ತು ಕಡಬದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ನಿಟ್ಟಿನಲ್ಲಿ ಬಂದಿರತಕ್ಕಂತಹ ಎಲ್ಲ ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದ ಪ್ರತಿನಿಧಿಗಳಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ದಿನಾಂಕ ಹದಿನೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಕಡಬ ತಾಲೂಕು ಕಚೇರಿಯಲ್ಲಿ ಬೃಹತ್ ಹಕ್ಕೊತ್ತಾಯ ಸಭೆ ರೈತರದ್ದು ನಡೆಯಲಿಕ್ಕಿದೆ. ಕಳೆದ ಹದಿನೈದು ವರ್ಷಗಳಿಂದ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯ ವತಿಯಿಂದ ನೇತೃತ್ವದಲ್ಲಿ ಪುಷ್ಪಗಿರಿ ವನ್ಯಧಾಮಕ್ಕೆ ಗ್ರಾಮಗಳ ಸೇರ್ಪಡೆ, ಕಸ್ತೂರಿ ರಂಗನ್ ವರದಿ, ಮಾಧವ ಗಾಡ್ಗಿಲ್ ವರದಿ, ಮೆಡಿಕಲ್ ಪ್ಲಾಂಟೇಶ್ ಯೋಜನೆಗಳು, ಕಾಳಿಂಗಧಾಮ, ಹುಲಿ ಸಂರಕ್ಷಣೆ ವಲಯ, ಚಿರತೆ ಸಂರಕ್ಷಣೆ ಇತ್ಯಾದಿ ಅನೇಕ ರೈತರಿಗೆ ಮಾರಕ ಆಗುವ ಯೋಜನೆಗಳನ್ನು ಸರ್ಕಾರ ಅನುಷ್ಠಾನಕ್ಕೆ ತರಲು ಹೊರಟಾಗ ಅದನ್ನು ತಾತ್ಕಾಲಿಕವಾಗಿ ತಡೆಯುವಲ್ಲಿ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯು ಯಶಸ್ಸನ್ನು ಕಂಡಿದೆ. ಆದರೆ ವಿಪರ್ಯಾಸ ಅಂದರೆ ಸರ್ಕಾರ ಮೂರು ನಾಲ್ಕು ವರ್ಷಕ್ಕೆ ಒಮ್ಮೆ ಅರಣ್ಯ ಭೂಮಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕಂದಾಯ ಭೂಮಿಯನ್ನು ಪರಿಭಾವಿತ ಅರಣ್ಯಕ್ಕೆ ಸೇರ್ಪಡೆ ಮಾಡುವಾಗ ಸರ್ಕಾರ ಸರಿಯಾದ ನಿಯಮವನ್ನು ಪಾಲಿಸದೆ ಜನವಸತಿ ಪ್ರದೇಶ ಇದ್ದುದನ್ನು ಮತ್ತು ನೂರಾರು ವರ್ಷ ಕೃಷಿ ಮಾಡಿಕೊಂಡು ಬಂದಂತಹ ರೈತರ ಕೃಷಿ ಭೂಮಿಯನ್ನು ಜಂಟಿ ಸರ್ವೆ ಮಾಡದೆ ಸರ್ವೆ ನಂಬರನ್ನು ಅರಣ್ಯಕ್ಕೆ ಸೇರ್ಪಡೆ ಮಾಡಿದ ಕಾರಣ ರೈತರ ಆರ್ ಟಿ ಸಿಯಲ್ಲಿ ಅರಣ್ಯ ಎಂಬುದಾಗಿ ನಮೂದಿಸಲಾಗಿದೆ. ಅದು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಮಾಡಿರುವ ತಪ್ಪನ್ನು ರೈತರ ಮೇಲೆ ಗೂಬೆ ಕೂರಿಸುವಂತಹ ಈ ಅರಣ್ಯ ಇಲಾಖೆಯ ಕ್ರಮವನ್ನು ಅಕ್ರಮ ಅರಣ್ಯದವು ಅಕ್ರಮಕ್ಕೆ ಪ್ರವೇಶ ಮಾಡಿದ್ದಾರೆ ರೈತರು ಎಂದು ಅರಣ್ಯ ಇಲಾಖೆ ಸುಳ್ಳು ವರದಿ ಸರ್ಕಾರಕ್ಕೆ ಸಲ್ಲಿಸಿದೆ. ರೈತರ ಬದುಕನ್ನು ಕಸಿದುಕೊಂಡು ರೈತರನ್ನು ಒಕ್ಕಲೆಬ್ಬಿಸುವ ಪ್ರಯತ್ನದಲ್ಲಿರುವಂತಹ ಈ ಇಲಾಖೆಯ ಕ್ರಮಗಳನ್ನು ನಾವೆಲ್ಲ ವಿದ್ಯಾವಂತ ಕೃಷಿಕರು ನವೆಂಬರ್ ಹದಿನೆಂಟನೇ ತಾರೀಕಿಗೆ ಹೋರಾಟದಲ್ಲಿ ಭಾಗವಹಿಸಿ, ಅದಕ್ಕಾಗಿ ನವೆಂಬರ್ ಹದಿನಾಲ್ಕನೇ ತಾರೀಕು ಶುಕ್ರವಾರ ಕಡಬ ಒಕ್ಕಲಿಗ ಸಮುದಾಯ ಭವನ, ಜೂನಿಯರ್ ಕಾಲೇಜು ರಸ್ತೆ, ಇಲ್ಲಿ ಒಂದು ಪೂರ್ವಭಾವಿ ಸಭೆ ನಡೆಯಲಿಕ್ಕಿದೆ. ಈ ಪೂರ್ವಭಾವಿ ಸಭೆಯಲ್ಲಿ ಎಲ್ಲ ಧಾರ್ಮಿಕ ಮುಖಂಡರುಗಳು, ಎಲ್ಲ ಪಕ್ಷದ ಪ್ರಮುಖರು, ಹಾಗೇನೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಈ ಸಂದರ್ಭದಲ್ಲಿ ಬಂದು ತಮ್ಮ ಅಹವಾಲುಗಳನ್ನು ಸಲ್ಲಿಸಿ ಹಕ್ಕೊತ್ತಾಯ ಸಭೆಯನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡುತ್ತಿದ್ದೇವೆ. ಒಂದು ಈ ಸಮಸ್ಯೆಯನ್ನು ನಾವೆಲ್ಲ ಅನೇಕ ವರ್ಷಗಳಿಂದ ಕಂಡು ಬಂದಿರುವಂತಹ ವಿಚಾರವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ರೈತರ ಭೂಮಿಯನ್ನು ಕಸಿದುಕೊಳ್ಳುವಾಗ ಗುಂಡ್ಯದಲ್ಲಿ ನಡೆದಂತಹ ಹಕ್ಕೊತ್ತಾಯ ಸಭೆಯ ಮುಂದಿನ ದಿನಗಳಲ್ಲಿ ಜಂಟಿ ಸರ್ವೆ ನಡೆಸಲು ಸರ್ಕಾರ ಪ್ರಾರಂಭ ಮಾಡಿದ್ದೆ. ಆದರೆ ಜಂಟಿ ಸರ್ವೆ ಮಾಡುವ ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಿಗೆ, ಶಾಸಕರುಗಳಿಗೆ ಯಾವುದೇ ಮಾಹಿತಿ ನೀಡದೆ ಜಂಟಿ ಸರ್ವೆ ಮಾಡಿದ ನಂತರ ಬಫರ್ ಝೋನ್ ಎಷ್ಟು ಬರ್ತದೆ, ಕೃಷಿ ಭೂಮಿ, ರೈತರ ಕೃಷಿ ಭೂಮಿ ಎಷ್ಟು ಹೋಗ್ತದೆ ಅಂತ ಹೇಳುವಂತ ಅಂದಾಜು ಇಲ್ಲದೆ ಬರೇ ಜಂಟಿ ಸರ್ವೆ ಮಾತ್ರ ಮಾಡಿ ಇದನ್ನು ರೈತರನ್ನು ಬಹಳಷ್ಟು ಅತಂತ್ರ ಸ್ಥಿತಿಗೆ ಕಳಿಸುವಂತ ಈ ಒಂದು ಜಂಟಿ ಸರ್ವೆ ಆಗಿದೆ ಅಂತ ಹೇಳುವಂತ ಭಾವನೆ ನಮಗೆಲ್ಲ ಇದೆ. ಈ ನಿಟ್ಟಿನಲ್ಲಿ ಜಂಟಿ ಸರ್ವೆ ನಡೆಸುವಾಗ ಸ್ಥಳೀಯ ಜನಪ್ರತಿನಿಧಿಗಳಿಗೆ ತಿಳಿಸಿ ಜಂಟಿ ಸರ್ವೆಯನ್ನು ಒಂದು ಆ ಸಂದರ್ಭದಲ್ಲಿ ಕಂಡುಬರತಕ್ಕಂಥ ರೈತರ ಕೃಷಿ ಭೂಮಿಯನ್ನು ಸಕ್ರಮ ಮಾಡಿ ಝೀರೋ ಬಫರ್ ಝೋನ್ ಅನ್ನು ಅಲ್ಲಿ ಸ್ಥಳೀಯ ಯಾರು ಬರ್ತಾರೆ ಅಧಿಕಾರಿಗಳು ಅವರು ಝೀರೋ ಬಫರ್ ಝೋನ್ ಇದೆ ಅಂತ ಹೇಳುವಂತದನ್ನು ಅಧಿಕೃತವಾಗಿ ರೈತರ ಹಾಗೂ ಜನಪ್ರತಿನಿಧಿಗಳಿಗೆ ತಿಳಿಸಿ ರೈತರ ಈ ಒಂದು ಸಮಸ್ಯೆಯನ್ನು ಪರಿಹರಿಸಬೇಕು ಅಂತ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಯು ಕೂಡ ಆಗ್ರಹಿಸುತ್ತಿದೆ. ಈಗಾಗಲೇ ಒಕ್ಕಲೆಬ್ಬಿಸಿರುವಂತಹ ಕುಟುಂಬಗಳಿಗೆ ಸರ್ಕಾರದಿಂದ ಯಾವುದೇ ಪ್ಯಾಕೇಜ್ ಅಥವಾ ಪರಿಹಾರಗಳು ಕೊಡಲಿಲ್ಲ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ರೈತರು ಅಕ್ರಮ ಸಕ್ರಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನಲ್ಲಿ ಸಹಕಾರಿ ಸಂಘಗಳಲ್ಲಿ ಸಾಲ ಮಾಡಿ ಕಷ್ಟದಿಂದ ಕೃಷಿ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಇದೀಗ ಸರ್ಕಾರ ಹೊರಡಿಸಿದಂತಹ ಸುತ್ತೋಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಕಂದಾಯ ಭೂಮಿಯಲ್ಲಿ ಆದಂತಹ ಸರ್ಕಾರ ಕೊಟ್ಟಂತಹ ಹಕ್ಕುಪತ್ರಗಳು ಪರಿಭಾವಿತ ಅರಣ್ಯದಲ್ಲಿದ್ದರೆ ಅದು ಕಾನೂನು ಬಾಹಿರ ಅಂತ ಹೇಳುವಂತಹ ವಿಚಾರವನ್ನು ಈಗ ಸುತ್ತೋಲೆ ಹೊರಡಿಸಿದೆ. ಈ ಪರಿಭಾವಿತ ಅರಣ್ಯ ಹಾಗೂ ಬಫರ್ ಝೋನ್ ನಲ್ಲಿ ಬರುವಂತಹ ಎಲ್ಲ ಹಕ್ಕುಪತ್ರಗಳು ರದ್ದಾಗುವ ಸಂಭವ ಇರ್ತದೆ. ಇದಕ್ ಹಾಗಾಗಿ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಹಕಾರಿ ಸಂಘಗಳ ಅಧ್ಯಕ್ಷರು, ಸದಸ್ಯರು ಇದನ್ನು ಬಹಳಷ್ಟು ಗಣನೆಗೆ ತಗೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಬಡ ರೈತರಿಗೆ ಈಗಾಗಲೇ ಜೀರೋ ಪರ್ಸೆಂಟ್ ತ್ರೀ ಪರ್ಸೆಂಟ್ ಸಾಲ ಕೊಟ್ಟು ಇನ್ನು ರಿನ್ಯೂವಲ್ಗೆ ಆಗುವಾಗ ಅವರಿಗೆ ನಿಮಗೆ ಸಾಲವನ್ನು ರಿನ್ಯೂವಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವಾಗ ಪೂರ್ಣ ಪ್ರಮಾಣದಲ್ಲಿ ಅವರು ಸಾಲವನ್ನು ಕಟ್ಟಬೇಕಾಗ್ತದೆ. ಅಥವಾ ಸ್ಥಳೀಯ ಸಹಕಾರಿ ಸಂಘಗಳು ಅವರ ಸ್ವಂತ ನಿಧಿಯಿಂದ, ಓನ್ ಫಂಡಿನಿಂದ ಅವರಿಗೆ ಸಾಲ ಕೊಡಬೇಕಾ ಆಗ್ತದೆ. ಆಗ ಜೀರೋ ಪರ್ಸೆಂಟ್ ನಲ್ಲಿ ಇರುವಂತಹ ಸಾಲ ಹನ್ನೆರಡು ಪರ್ಸೆಂಟ್ ಹೋಗ್ತದೆ. ರೈತರ ಬದುಕು ಬೀದಿ ಪಾಲಾಗ್ತದೆ. ಇದು ಬಹಳಷ್ಟು ವಿಚಾರವನ್ನು ಕಂಡಂತ ಜಾಗೃತ ಎಲ್ಲ ರೈತರು ಇದನ್ನು ಮನಗಂಡಿದ್ದಾರೆ. ಇನ್ನು ಎಲ್ಲ ಸ್ಥಳೀಯ ಸಹಕಾರಿ ಸಂಘಗಳು, ಗ್ರಾಮ ಪಂಚಾಯತಿನ ಜನಪ್ರತಿನಿಧಿಗಳು ಇದಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸಿ ಹದಿನಾಲ್ಕನೇ ತಾರೀಕು ನಡೆಯತಕ್ಕಂತ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಹದಿನೆಂಟನೇ ತಾರೀಕಿಗೆ ನಾವು ಈಗಾಗಲೇ ಸಂಸದರಿಗೆ ಹಾಗೂ ಡಿ ಸಿ ಅವರಿಗೆ, ಡಿ ಎಫ್ ಅವರಿಗೆ ಎಲ್ಲರಿಗೂ ಕೂಡ ಮನವಿ ಕೊಟ್ಟಿದ್ದೇವೆ. ಖುದ್ದಾಗಿ ಬಂದು ತಮ್ಮ ಅಹವಾಲನ್ನು ಸ್ವೀಕರಿಸಿ ರೈತರ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತ ನಾವು ಕೇಳಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಎಲ್ಲ ಹೋರಾಟ, ಹಕ್ಕೊತ್ತಾಯದ ಹೋರಾಟ ಸಭೆಯನ್ನು ಯಶಸ್ವಿಗೊಳಿಸುವಾಗಾಗಿ ನಾವು ಈ ಪತ್ರಿಕಾ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇವೆ.